ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ನಾವಿವತ್ತು ಲಕ್ಸುರಿ ಕಾಂಪ್ಯಾಕ್ಟ್ ಕ್ರಾಸ್ ಓವರ್ SUV ಆದಂಥ ಕಿಯಾದ ಫಸ್ಟ್ ಎವರ್ ಎಲೆಕ್ಟ್ರಿಕ್ ಲಾಂಚ್ ಆಗಿದ್ದು ಬಂದು 2021ರಲ್ಲಿ. ಸೊ ಅದ್ರ ಫೇಸ್ ಲಿಫ್ಟ್ ವರ್ಷನ್ ಇವಾಗ ಲಾಂಚ್ ಆಗಿದೆ. ಸೊ ಅದ್ರ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ರಿವ್ಯೂನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವಿವತ್ತು ಕಿಯಾ EV 6ನ ರಿವ್ಯೂ ಮಾಡೋಕ್ಕೆ ಅದ್ವೈತ್ ಕಿಯಾಗೆ ಬಂದಿದ್ದೀವಿ. ಸೊ ಅದಿರೋದು ಬಂದು ನಿಮಗೆ ಮಾಗಡಿ ರೋಡಲ್ಲಿ ನಿಯರ್ ಟು ನೈಸ್ ರೋಡ್ ಹತ್ರ ಲೊಕೇಟ್ ಆಗಿದೆ. ನಿಮಗೆ ಲೊಕೇಶನ್ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹಾಗೆ ನಿಮ್ಗೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಹಾಕಿರ್ತೀನಿ. ಸೊ ನಿಮ್ಗೆ ಏನೇ ಕ್ವೇರೀಸ್ ಇದ್ದರು, ಬುಕ್ಕಿಂಗ್ಸ್ ಇದ್ದರು, ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದ್ರ ಸ್ಪೆಷಾಲಿಟಿ ಏನಂದರೆ, ನಿಮಗೆ ಇದ್ರ ಎಲೆಕ್ಟ್ರಿಕ್ ಗಾಡಿ ಆಗಿದ್ರು ನಿಮಗೆ 0 to 100 5.3 ಸೆಕೆಂಡ್ಸಲ್ಲಿ ಅಚೀವ್ ಆಗುತ್ತೆ. ಸೊ ಓವರಾಲ್ ನಿಮಗೆ ಇದರಲ್ಲಿ ಬ್ಯಾಟ್ರಿ ಕೆಪಾಸಿಟಿ ಬರೋದಾದ್ರೆ 77.4 kilowatts battery ಬರುತ್ತೆ. ಸೊ ನಿಮ್ಗೆ ಪವರ್ ನೋಡ್ಬೋದು. ಪವರ್ ಅಂತೂ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ 325 PS power ಬರುತ್ತೆ, 605 Nm torque ಬರುತ್ತೆ. ಸೊ 600 Nm ಅಂದರೆ ಒಂದು ಎಲೆಕ್ಟ್ರಿಕ್ ಗಾಡಿಗೆ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದಷ್ಟು ಪವರು ಇದು ಮಾಡುತ್ತೆ. ಸೊ ಓವರಾಲ್ ನಿಮ್ಗೆ ರೇಂಜ್ ನೋಡಿದ್ರೆ 670 kilometers ARAI range ಕೊಟ್ಟಿದ್ದಾರೆ. ಬಟ್ ಆಲ್ಮೋಸ್ಟ್ ನೀವು ಒಂದು 70 to 80 100 ನೀವು ಮೈನಸ್ ಮಾಡ್ಕೊಂಡ್ರು ಆರಾಮಾಗಿ 560 to 570 achieve ಆಗುತ್ತೆ. ಸೊ ಇದರಲ್ಲಿ ನೋಡ್ತಾ ಇರ್ಬೋದು ನೀವು, ಬಾನೆಟಲ್ಲಿ ನೋಡಿ, ಹೈಡ್ರಾಲಿಕ್ ಬಾನೆಟ್ ಕೊಟ್ಟಿದ್ದಾರೆ. ಸೊ ಕೆಲವೊಂದು ಗಾಡಿಗಳಲ್ಲಿ, ಲಕ್ಸುರಿ ಗಾಡಿಗಳಲ್ಲಿ ಅಮೌಂಟ್ ಜಾಸ್ತಿ ಇದ್ರೂ ಅದರಲ್ಲಿ ಹೈಡ್ರಾಲಿಕ್ ಕೊಡೋದಿಲ್ಲ, ಬಟ್ ಇದರಲ್ಲಿ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಒಂದಷ್ಟು ಸ್ಪೇಸ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಏನಾದರೂ ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನ ಇಟ್ಕೋಬೋದು. ವಿತ್ ನಿಮ್ಗೆ ಇಂಜಿನ್ ಸ್ಪೆಸಿಫಿಕೇಷನು ಅಷ್ಟೇ, ತುಂಬ ನಾರ್ಮಲ್ ಏನಿಲ್ಲ, ಆರಾಮಾಗಿ ಕೊಟ್ಟಿದ್ದಾರೆ ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ. ಹಾಗೆ ನೀವು ಬಾನೆಟ್ ಕೂಡ ಹೀಗೆ ಕ್ಲೋಸ್ ಮಾಡ್ಕೋಬೋದು. ಸೊ ವಿತ್ತು ನಿಮಗೆ ಫ್ರಂಟು ಕಿಯಾ ಲೋಗೋ ಬರುತ್ತೆ. ಹಾಗೆ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಸೊ ಕ್ಯಾಮ್ರಾ ಕೂಡ ಇಲ್ಲೇ ಲೊಕೇಟ್ ಆಗಿದೆ. ವಿತ್ ನಿಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ವಿತ್ ಕನೆಕ್ಟೆಡ್ DRL ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಸೊ ನೋಡ್ಬೋದು, ವಿತ್ ನಿಮ್ಗೆ ಇಲ್ಲಿ ಸೀಕ್ವೆನ್ಷಿಯಲ್ ಇಂಡಿಕೇಟರ್ ಕೂಡ ಇಲ್ಲೇ ಆಗುತ್ತೆ. ಸೊ ಇಂಡಿಕೇಟರ್ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಬರ್ತಾ ಇದೆ ಅಂತ. ಸೊ ಇಂಡಿಕೇಟರು ಅಷ್ಟೇ, ನಿಮ್ಗೆ ಏನಾಗುತ್ತೆ ಅಂದರೆ ಸೀಕ್ವೆನ್ಷಿಯಲಾಗಿ ಬರುತ್ತೆ ಅದು. ಸೊ ಈ ರಿಯರ್ ಸೈಡಲ್ಲಿ ನಿಮಗೆ ಅದೇ ರೀತಿ ಬರುತ್ತೆ. ಹಾಗೆ ನಿಮಗೆ ಸಿಕ್ಸ್ ಫ್ರಂಟಲ್ಲಿ ನಿಮಗೆ ಸಿಕ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮಗೆ ಹೆಡ್ಲೈಟ್ ಕೂಡ ನೋಡ್ತಾ ಇರ್ಬೋದು. ಹೆಡ್ಲೈಟು ನಿಮಗೆ ತುಂಬ ಪ್ರೊಜೆಕ್ಟೆಡ್ ಹೆಡ್ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ, ಐಸ್ ಕ್ಯೂಬ್ಸ್ ಟೈಪ್ ಥರ ಇದೆ. ಸೊ ವಿತ್ ನಿಮ್ಗೆ ಥ್ರೋ ಕೂಡ ಅಷ್ಟೇ ಅಷ್ಟೇ ಸಖತ್ತಾಗಿ ಬರುತ್ತೆ. ಹಾಗೆ ಫ್ರಂಟ್ ಬಂಪರ್ಗೆ ಬರೋದಾದ್ರೆ ನೀವು ಡ್ಯೂಯಲ್ ಟೋನಲ್ಲಿ ಕೊಟ್ಟಿದ್ದಾರೆ ಬಂಪರು. ಏನು ಬಾಡಿ ಕಲರ್ ಇದೆ, ಬಾಡಿ ಕಲರ್ ಜೊತೆಗೆ. ಸೊ ವಿತ್ ನಿಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಬರುತ್ತೆ. ಸೊ ಹಾಗೆ ಅಡಾಸ್ ಕೂಡ ನೋಡ್ತಾ ಇರ್ಬೋದು, ನಿಮಗೆ ಅಡಾಸ್ ಕೂಡ ಇಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಅಡಾಸ್ ಏನು ಫೀಚರ್ಸ್ ಬರುತ್ತಲ್ಲ, ಸೊ ಅದಿಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ.
ಸೊ ಸೈಡ್ ವ್ಯೂ ನೋಡ್ತಾ ಇರ್ಬೋದು. ನಿಮಗೆ ಒಂದು ಏರೋಡೈನಮಿಕ್ಸ್ ಲುಕ್ಸ್ ಬರಲಿ ಮತ್ತು ಈ ಏನು ರೇಂಜ್ ಇದೆಯಲ್ಲ, ರೇಂಜ್ ತುಂಬ ಜಾಸ್ತಿ ಕೊಡಲಿ ಅಂದ್ಬಿಟ್ಟು ಲುಕ್ಸ್ ಅಂತೂ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಟೈರ್ ಸೈಜ್ ಬರೋದ್ರೆ ನಿಮಗೆ 19 ಇಂಚ್ ಅಲೈ ವೀಲ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದರಲ್ಲೂ ಅಷ್ಟೇ ನಿಮ್ಗೆ ಅಲೈ ಅಷ್ಟೇ ನಿಮಗೆ ಸ್ವಲ್ಪ ಒಂದಷ್ಟು ಏನು ರೇಂಜ್ ಜಾಸ್ತಿ ಕೊಡೋಕ್ಕೆ ಸ್ವಲ್ಪ ಒಂದಷ್ಟು ಫೀಚರ್ ಎನ್ಹಾನ್ಸ್ ಮಾಡಿದ್ದಾರೆ. ಸೊ ಟೈರ್ ಸೈಜ್ ಬರೋದು ನಿಮಗೆ 235/55 R 19 inch alloy ಬರುತ್ತೆ. ವಿತ್ ನಿಮಗೆ ನಾಲ್ಕು ಟೈರ್ಗೂ ನಿಮಗೆ ಡಿಸ್ಕ್ ಬ್ರೇಕ್ ಕೂಡ ಸಿಗುತ್ತೆ. ಸೊ ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರೋದ್ರೆ 179 mm ground clearance ಬರುತ್ತೆ. ವಿತ್ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಕ್ಲಾಡಿಂಗು ವಿತ್ ಬ್ಲ್ಯಾಕ್ ಮತ್ತು ಏನು ಪಿಯಾನೋ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಿಮಗೆ ಇಲ್ಲಿ ಡ್ಯೂಯಲ್ ಟೋನ್ ಏನು ಫ್ರಂಟ್ ಬಂಪರಲ್ಲಿ ಬರುತ್ತಲ್ಲ, ಸೊ ಅದೇ ರೀತಿ ಡ್ಯೂಯಲ್ ಟೋನ್ ಟಚ್ ಕೊಟ್ಟಿದ್ದಾರೆ. Body colour with piano black finish ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ORVM ಬರೋದ್ರೆ ನಿಮಗೆ ಇಂಡಿಕೇಟರ್ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಸೊ ವಿತ್ ನಿಮ್ಗೆ 360 ಡಿಗ್ರಿ ಕ್ಯಾಮ್ರಾ ಕೂಡ ಇಲ್ಲೇ ಬರುತ್ತೆ. ವಿತ್ ನಿಮ್ಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಇಂಟಿಗ್ರೇಟ್ ORVM ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು ಅಡಾಸ್ ಫೀಚರ್ಸ್ದು. ಸೊ ವಾರ್ನಿಂಗ್, ನೀವೇನಾನ ಬ್ಲೈಂಡ್ ಸ್ಪಾಟ್ ಕಾರ್ನರಿಂಗ್ ಮಾಡ್ತಾ ಇರ್ಬೇಕಾದ್ರೆ, ಸೊ ಲೆಫ್ಟ್ ಇಂಡಿಕೇಟರ್ ಹಾಕಿದಾಗ ಸೊ ಇಲ್ಲಿ ವಾರ್ನಿಂಗ್ ಇಲ್ಲೇ ನಿಮಗೆ ಅಪಿಯರ್ ಆಗುತ್ತೆ. ಸೊ ಹಾಗೆ ನೀವು ನೋಡ್ತಾ ಇದ್ದರೆ ಇಲ್ಲಿ ಸನ್ರೂಫ್ ಬರುತ್ತೆ. ಸನ್ರೂಫ್ದು ಏನು ಬ್ಲ್ಯಾಕ್ ಔಟ್ ಕೊಟ್ಟಿದ್ದಾರೆ. ಸೊ ವಿತ್ ನಿಮ್ಗೆ ಇಲ್ಲಿ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೂಡ ಸೊ ಬಾಡಿ ಕಲರ್ದೇ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಹಾಗೆ ನಿಮಗೆ ರಿಯರ್ ಸೈಡ್ ಬರೋದಾರೆ ನೀವು ನೋಡ್ತಾ ಇರ್ಬೋದು, ಶಾರ್ಕ್ ಫಿನ್ ಆ್ಯಂಟೆನಾ ಬರುತ್ತೆ. ಸೊ ಹಾಗೆ ಸ್ಪಾಯ್ಲರ್ ಕೂಡ ನೀವು ನೋಡ್ತಾ ಇರ್ಬೋದು. ಸ್ಪಾಯ್ಲರಲ್ಲಿ ಏನಂದರೆ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಯಾಕಂದರೆ ನಿಮಗೆ ಏರ್ ಫ್ಲೋ ಆದಾಗ, ಸೊ ಗಾಡಿ ಸ್ಪೀಡಲ್ಲಿದ್ದಾಗ ನಿಮಗೆ ಆದಷ್ಟು ಪುಷ್ ಮಾಡುತ್ತೆ ಗಾಡಿನ ಕೆಳಗೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಿಯರ್ ಟೈಲ್ ಲ್ಯಾಂಪು ವಿತ್ ನಿಮಗೆ ಒಂಥರ ಸ್ಪಾಯ್ಲರ್ ಲಿಪ್ ಥರನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಯಾಕಂದರೆ ನಿಮಗೆ ಡೌನ್ ಫೋರ್ಸ್ ಆ್ಯಡ್ ಆಗುತ್ತೆ ಇನ್ನು. ಸೊ ರಿಯರಲ್ಲಿ ನೋಡ್ತಾ ಇರ್ಬೋದು ನಿಮಗೆ. ಸೊ ನಿಮ್ಗೆ ರಿಯರಲ್ಲಿ ನೋಡ್ತಾ ಇರ್ಬೋದು, ಇದು ಅಷ್ಟೇ ಇಂಡಿಕೇಟರ್ ಅಷ್ಟೇ ನಿಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ. ಸೊ ವಿತ್ ನಿಮಗೆ ರಿಯರಲ್ಲೂ ನಿಮಗೆ ಕನೆಕ್ಟೆಡ್ ರಿಯರ್ ಟೈಲ್ ಲ್ಯಾಂಪ್ ಬರುತ್ತೆ. ಸೊ ಫುಲ್ಲು ನಿಮಗೆ ರಿಯರಲ್ಲಿ ಕನೆಕ್ಟ್ ಆಗುತ್ತೆ. ಹಾಗೆ ನಿಮಗೆ ರಿಯರ್ ಬಂಪರ್ ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು. ವಿತ್ ನಿಮಗೆ ಏನು ಡ್ಯೂಯಲ್ ಟೋನ್ ಟಚ್ ಕೊಟ್ಟಿದ್ದಾರಲ್ಲ, ಸೊ ಅದು ಇಲ್ಲೇ ಕಂಟಿನ್ಯೂ ಮಾಡಿದ್ದಾರೆ. ಸೊ ವಿತ್ ರಿಯರ್ ರಿಫ್ಲೆಕ್ಟ್ರು. ಹಾಗೆ ರಿಯರ್ ಲ್ಯಾಂಪ್ ನೋಡ್ತಾ ಇರ್ಬೋದು. ನಿಮ್ಗೆ ರಿವರ್ಸ್ ಲ್ಯಾಂಪ್ ಏನಾಗುತ್ತೆ ಅಂದರೆ ಇಲ್ಲೊಂದು 3 ಟೈಪ್ಸ್ ಕೊಟ್ಟಿದ್ದಾರಲ್ಲ, ಇದೊಂಥರ ಲುಕ್ಕು ತುಂಬ ಎನ್ಹಾನ್ಸ್ ಮಾಡುತ್ತೆ. ಹಾಗೆ ರಿವರ್ಸ್ ಕ್ಯಾಮ್ರಾ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಸೊ ರಿಯರ್ ಸೈಡಲ್ಲಿ ನಿಮಗೆ 6 ಪಾರ್ಕಿಂಗ್ ಸೆನ್ಸರ್ಸ್ ಬರ್ತದೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಸೈಡಿಂದ ಸೊ ರಿಯರ್ವರೆಗೂ ನಿಮಗೆ ಏನಾಗುತ್ತೆ 6 ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ. ಯಾಕಂದರೆ ನಿಮಗೆ ಆಟೋ ಪಾರ್ಕಿಂಗ್ ಫೀಚರ್ಸ್ ಕೂಡ ಇರೋದ್ರಿಂದ ಸೊ ಅದೇ ರೀತಿ ಬರುತ್ತೆ. ಹಾಗೆ ನಿಮಗೆ ನೋಡ್ತಿರ್ಬೋದು ಇಲ್ಲಿ ಬ್ಯಾಟ್ರಿ ಚಾರ್ಜಿಂಗ್ದು. ಸೊ ನಿಮಗೆ AC DC volts ಎರಡು ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಚಾರ್ಜಿಂಗ್ ಏನಾನ ಆಗ್ತಿರ್ಬೇಕಾದ್ರೆ ಸೊ ಇಲ್ಲೇ ಇಂಡಿಕೇಷನ್ ಆಗುತ್ತೆ. ಸೊ ಇದರಲ್ಲಿ ನಿಮಗೊಂದು ಫೀಚರ್ ಏನಂದರೆ ನಿಮ್ಮ ಮೊಬೈಲ್ ಒಂದು ಆ್ಯಪ್ ಇದೆ.
ಸೊ ಅದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಚಾರ್ಜ್ ಮಾಡ್ಕೋಬೋದು. ಇಲ್ಲಿ ಚಾರ್ಜ್ ಆಫ್ ಬೇಕು ಅಂದರೆ ಆಫ್ ಕೂಡ ಮಾಡ್ಕೋಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಇದನ್ನು ಕ್ಲೋಸ್ ಮಾಡೋಕ್ಕೆ ಇಲ್ಲೊಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಸೊ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ. ಇವೆಲ್ಲ ಒಂದಷ್ಟು ಕೂಲ್ ಫೀಚರ್ಸು. ಹಾಗೆ ನಿಮಗೆ ರಿಯರಲ್ಲಿ Kia badging with EV6 badging ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದಷ್ಟು piano black finish dark chrome, so piano black finish ಅಲ್ಲ, ಸೊ ಡಾರ್ಕ್ ಕ್ರೋಮ್ ಟಚ್ ಕೊಟ್ಟಿದ್ದಾರೆ. ಸೊ ಅದು ನೋಡಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಸೊ ಇಲ್ಲಿ ಟಚ್ ಕೊಟ್ಟು ಇಲ್ಲೇ ಹಾಗೆ ಇಂಡಿಕೇಟರ್ ಕೂಡ ಕನೆಕ್ಟ್ ಮಾಡಿದ್ದಾರೆ. ಸೊ GT line ಮತ್ತು ಆಲ್ ವೀಲ್ ಡ್ರೈವ್ ಆಗಿರೋದ್ರಿಂದ GT line badging ಕೂಡ ಬರುತ್ತೆ. ಸೊ ಹಾಗೆ ನಿಮಗೆ ರಿಯರ್ ಡಿಫಾಗರ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ವಿತ್ ಇದಕ್ಕೆ ವೈಪರ್ ಕೂಡ ಬರೋದಿಲ್ಲ, ಯಾಕಂದರೆ ಕೂಪೆ ಡಿಸೈನ್ ಥರ ಒಂದು ಸ್ಲೈಡಾಗಿ ಬಂದಿರೋದ್ರಿಂದ ಸೊ ಇದರಲ್ಲಿ ವೈಪರ್ ಬರೋದಿಲ್ಲ. ಸೊ ರಿಯರ್ ಬೊನೆಟ್ ಬರೋದ್ರೆ ನಿಮಗೆ ಎಲೆಕ್ಟ್ರಿಕ್ ಟೈಲ್ ಲ್ಯಾಂಪ್ ಬರುತ್ತೆ. ಸೊ ಎಲೆಕ್ಟ್ರಿಕ್ ಟೈಲ್ ಗೇಟ್ ಥರ ಬರುತ್ತೆ. ಸೊ ನೀವು ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಗೆ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ. ಸೊ ಹಾಗೆ ನೀವು ನೋಡ್ತಾ ಇರೋದು 520 litres of boot space ಬರುತ್ತೆ. ಸೊ ಹ್ಯೂಜ್ ಅಂತಲೇ ಹೇಳ್ಬೋದು, ಯಾಕಂದರೆ ನಿಮ್ಗೆ ಆದಷ್ಟು ತುಂಬ ಸಮಯ ಲಗೇಜ್ಗಳು ಇಡೋಕ್ಕೆಲ್ಲ ತುಂಬ ಸ್ಪೇಸ್ ಇದೆ. ವಿತ್ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬ್ಯಾಟ್ರಿ ಇದು ಏನು ಚಾರ್ಜರ್ದು, ಸೊ ಅದೆಲ್ಲ ಜಾಕ್ ರೋಡ್ದೆಲ್ಲ ಇಡೋಕ್ಕೆ ಒಂದಷ್ಟು ಸಪ್ರೇಟ್ ಸ್ಪೇಸೇ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಿಯರ್ದು ಸೀಟ್ಸ್ನ ಫೋಲ್ಡ್ ಮಾಡೋಕ್ಕೆ, ಸೊ ಇಲ್ಲಿಂದ ನೀವು ಫೋಲ್ಡ್ ಮಾಡ್ಕೋಬೋದು. ಅದೆಲ್ಲ ತುಂಬ ಸಖತ್ತಾಗಿದೆ. ವಿತ್ ನಿಮ್ಗೆ ಇಲ್ಲಿ ಸ್ಪೀಕರ್ ಕೂಡ ಇಂಟಿಗ್ರೇಟ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮ್ಗೆ ಇಲ್ಲಿ ಲ್ಯಾಂಪ್ ಕೂಡ ಇಂಟಿಗ್ರೇಟ್ ಆಗಿದೆ, ರಿಯರ್ ಲ್ಯಾಂಪು. ಹಾಗೆ ನಿಮಗೆ 12 volts 12 volts 180 watts socket ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಹಾಗೆ ನೋಡ್ತಾ ಇರ್ಬೋದು, ಪಾರ್ಸಲ್ ಟ್ರೇನು ಅಷ್ಟೇ, ನೀವು ಆರಾಮಾಗಿ ಇಲ್ಲೇ ಬೇಕು ಅಂದರೆ ಆನ್ ಮಾಡ್ಕೋಬೋದು, ಬೇಡ ಅಂದರೂ ಕೂಡ ನೀವು ರಿಮೂವ್ ಮಾಡಿ ಕೂಡ ಇಡ್ಬೋದು. ಸೊ ಸಪೋಸ್ ನೀವೇನಾನ ಒಂದು ಇಬ್ಬರು ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ, ಸೊ ಫುಲ್ ಎಲ್ಲ ಫ್ಲ್ಯಾಟ್ ಫೋಲ್ಡ್ ಮಾಡಿಬಿಟ್ಟು ನೀವು ಆರಾಮಾಗಿ 1300 litres of boot space ಆಗುತ್ತೆ ಅವಾಗ. ಸೊ ಜಸ್ಟ್ 2 ಮೆಂಬರ್ಸ್ ಟ್ರಾವೆಲ್ ಮಾಡ್ತದೆ ಅವಾಗ ತಿನ್ನು ಮತ್ತೆ ಇನ್ನೂ ಯೂಸ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಕ್ಲೋಸ್ ಮಾಡೋಕ್ಕೆ ಗ್ರಾಬ್ ಹ್ಯಾಂಡ್ಲು ಕೂಡ ಇದೆ. ಹಾಗೆ ನೀವು ಎಲೆಕ್ಟ್ರಿಕಾಗಿ ಕ್ಲೋಸ್ ಮಾಡ್ತೀವಿ ಅಂದರೆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದೇ ಕ್ಲೋಸ್ ಆಗುತ್ತೆ. ಸೊ ನೀವು ಕೀ ಫ್ಯಾಬ್ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಇದೆ. ವಿತ್ ನಿಮ್ಗೆ ಇಲ್ಲಿ ಕಿಯಾ ಲೋಗೋ ಕೊಟ್ಟಿದ್ದಾರಲ್ಲ, ಲೈಟ್ ಕೂಡ ಇಂಟಿಗ್ರೇಟ್ ಆಗಿದೆ. ಹಾಗೆ ನಿಮಗೆ ಲಾಕ್ ಆ್ಯಂಡ್ ಅನ್ಲಾಕ್ ಬಟನು, ಹಾಗೆ boot open option button. So with ನಿಮಗೆ ಹೋಲ್ಡ್ ಮಾಡಿದ್ರೆ ಗಾಡಿ ಕೂಡ ಹಾಗೆ ಆನ್ ಆಗುತ್ತೆ. ಸೊ ಅದು ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಕೀ ಅಂತೂ ಒಂಥರ ವೈಟ್ ವಿತ್ ಸಿಲ್ವರ್ ಕಾಂಬಿನೇಷನಲ್ಲಿ ಸಖತ್ತಾಗಿದೆ. ಸೊ ಓವರಾಲ್ ನಿಮಗೆ ಫ್ರಂಟ್ ಡೋರಲ್ಲಿ ಯಾವ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡಿದ್ರೆ ನಿಮಗೆ ಫುಲ್ಲು ನಿಮಗೆ GT line ಆಗಿರೋದ್ರಿಂದ ಫುಲ್ ಬ್ಲ್ಯಾಕ್ ಇಂಟೀರಿಯರ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಆರ್ಮ್ರೆಸ್ಟ್ ಮಾತ್ರ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ, ಬಟ್ ನಿಮ್ಗೆ ಡೋರ್ ಪ್ಯಾಡಲ್ಲು ಇಲ್ಲಿ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ. ಹಾಗೆ ಮೆರಿಡಿಯನ್ ಸರೌಂಡಿಂಗ್ಸು ನಿಮಗೆ ಓವರಾಲ್ 14 ಸ್ಪೀಕರ್ಸ್ ಬರುತ್ತೆ. ಸೊ ಅದು ಸಖತ್ತಾಗಿದೆ. ವಿತ್ ನಿಮ್ಗೆ 1 ಲೀಟ್ರ್ ಬಾಟಲ್ ಹೋಲ್ಡರ್ಸು ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫ್ಯಾಬ್ರಿಕ್ ರೀತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಯುಮಿನೇಷನ್ ಲ್ಯಾಂಪ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಸೊ ಅದೆಲ್ಲ ಒಂದಷ್ಟು ಕೂಲ್ ಫೀಚರ್ಸು. ವಿತ್ ನಿಮ್ಗೆ ಇಲ್ಲೊಂದಷ್ಟು ಪೇಂಟ್ ಟಚ್ಚು, ಹಾಗೆ ನಿಮ್ಗೆ 4 ಮಿರರ್ದು auto up and down options ಬರುತ್ತೆ ವಿತ್ ಲಾಕ್ ಆ್ಯಂಡ್ ಅನ್ಲಾಕು. ಹಾಗೆ ಮಿರರ್ ಅಡ್ಜಸ್ಟ್ಮೆಂಟು, ಆಟೋ ಫೋಲ್ಡಿಂಗ್ mirror ಕೂಡ ನೋಡಿ ಒಂದು ಬಟನ್ ಟಚ್ ಮಾಡಿದ್ರೆ ಸಾಕು, ಆಟೋ ಫೋಲ್ಡಿಂಗ್, ಆಟೋ ಓಪನ್ ಆಗುತ್ತೆ. ಹಾಗೆ ಸೀಟ್ ಮೆಮೊರಿ ಫಂಕ್ಷನ್ಸ್ ಕೂಡ ಇಲ್ಲೇ ನಿಮ್ಗೆ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಸಿಲ್ವರ್ ಡೋರ್ ಹ್ಯಾಂಡಲ್ಸು. ಸೊ ಇದೊಂದಷ್ಟು ಏನಾಗುತ್ತೆ ಅಂದರೆ, ಇಲ್ಲಿ ಪೇಂಟ್ ಟಚ್ ಕೊಟ್ಟಿರೋದ್ರಿಂದ ಕೂಲ್ ಫೀಚರ್ಸು ಮತ್ತು ಲುಕ್ಕಾಗಿ ಒಂದು ಪ್ರೀಮಿಯಮ್ ಆಗಿ ಲುಕ್ ಕೊಡುತ್ತೆ. ವಿತ್ ನಿಮ್ಗೆ ಟ್ವೀಟರ್ ಕೂಡ ನೋಡ್ತಾ ಇರ್ಬೋದು, ಜೀಪ್ ಮೆರಿಡಿಂದ ಆಗಿರೋದ್ರಿಂದ ಅದರಲ್ಲೂ ನೋಡಿ ಒಂದಷ್ಟು ಪೇಂಟ್ದು ಟಚ್ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಏನು ಲಕ್ಸುರಿ ಗಾಡಿಗಳು ಬರುತ್ತಲ್ಲ ಆ ರೀತಿ ಪ್ರೀಮಿಯಂ ಟಚ್ ಕೊಡುತ್ತೆ. ವಿತ್ ನಿಮ್ಗೆ ಸೀಟ್ಸ್ದು ಬರೋದಾರೆ, ಸೀಟ್ ಅಂತೂ ತುಂಬ ಕಂಫರ್ಟಾಗಿ ಇದೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ಕುತ್ಕೋಬೋದು. ವಿತ್ ನಿಮ್ಗೆ ಇಲ್ಲಿ 12 ವೇ ಅಡ್ಜಸ್ಟೇಬಲ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ 12 ವೇ ಅಡ್ಜಸ್ಟೇಬಲ್ ಮಾಡ್ಕೋಬೋದು. ಸೊ ಥೈ ಸಪೋರ್ಟ್ ಆಗಿರ್ಬೋದು, ಬ್ಯಾಕ್ ಸಪೋರ್ಟ್ ಆಗಿರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಸೀಟ್ ಅಂತೂ ಕಂಫರ್ಟ್ ಅಂತೂ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ಲ್ಯಾಕು ಮತ್ತು ಬೀಜ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಜಾಸ್ತಿ ಬ್ಲ್ಯಾಕ್ ಕೊಟ್ಟಿರೋದ್ರಿಂದ ಸೊ ಆಗೋ ಇದು ಕಾಣಿಸೋದಿಲ್ಲ. ಸೊ ಅದೆಲ್ಲ ಒಂದಷ್ಟು ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಿಮ್ಗೆ ನೀವು ನೋಡಿದರೆ ಆಟೋ ಪಾರ್ಕಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ವಿತ್ ನಿಮ್ಮ ಟ್ರಾಕ್ಷನ್ ಕಂಟ್ರೋಲ್ ಬಟನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಚಾರ್ಜಿಂಗ್ ಪೋರ್ಟ್ದು ಓಪನ್ ಆಪ್ಷನ್ಸ್ ಕೂಡ ಇಲ್ಲೇ ಬರುತ್ತೆ. ವಿತ್ ನಿಮಗೆ ಇಲ್ಲಿ ಬ್ರೈಟ್ನೆಸ್ದು, ಇಲ್ಯುಮಿನೇಷನ್ದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ MIDದು ಚೇಂಜ್ ಮಾಡ್ಕೋಬೋದು. ಹಾಗೆ ಬೂಟ್ ಓಪನ್ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಯುಮಿನೇಷನ್ ಲ್ಯಾಂಪ್ದು ಕೂಡ ಇಲ್ಲೇ ಬರುತ್ತೆ. ವಿತ್ ನಿಮ್ಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಟಚ್ ಕೊಟ್ಟಿದ್ದಾರೆ. ಹಾಗೆ AC ವೆಂಟ್ಸು ಅಷ್ಟೇ ನೋಡ್ತಾ ಇರ್ಬೋದು. ಒಂದು ಇಲ್ಲಿ ಮೈನ್ಯೂಟ್ ಮೈನ್ಯೂಟು ನೋಡ್ತಾ ಇರ್ಬೋದು, ಹೆಂಗೆ ಪೇಂಟ್ ತುಂಬ ಸಖತ್ತಾಗಿದೆ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಬ್ಲೋವರ್ದು ಕೊಟ್ಟಿದ್ದಾರೆ. ಯಾಕಂದರೆ ನೀವು ಅಂತಂದರೆ ಕೆಲವೊಂದು ಗಾಡಿಗಳಲ್ಲಿ ನಮಗೆ ಮಿರರ್ಗಳು ಕಾಣಿಸೋದಿಲ್ಲ ಈ ನಾರ್ಮಲಾಗಿ ಮಳೆಗಿಳೆಗಾಲದಲ್ಲಿ ಹೋಗ್ಬೇಕಾದ್ರೆ. ಸೊ ಅದೇನಾಗುತ್ತೆ ಅಂದರೆ, ಈ ಬ್ಲೋವರು ಸೊ ಸೈಡ್ ಡೋರಲ್ಲಿ ನಿಮಗೆ ಹಾಟ್ AC on ಮಾಡಿದಾಗ ಸೊ ಬ್ಲೋವರು ಸೈಡ್ ಡೋರ್ ಗ್ಲಾಸ್ಗೆ ಎಫೆಕ್ಟ್ ಆಗುತ್ತೆ. ಎಫೆಕ್ಟ್ ಆದಾಗ ಅವಾಗ ನಮ್ಗೆ ಮಿರರ್ ವಿಸಿಬಿಲಿಟಿ ಕ್ಲೀನಾಗಿ ಕಾಣಿಸುತ್ತೆ. ಸೊ ಓವರಾಲ್ ನಿಮ್ಮ ಸ್ಟೇರಿಂಗ್ ವೀಲ್ ಬರೋದಾರೆ, ಸ್ಟೇರಿಂಗ್ ವೀಲಲ್ಲಿ ಲೆದರ್ ಟಚ್, ಲೆದರ್ ಸಾಫ್ಟು ಸಖತ್ತಾಗಿದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ವಿತ್ ಹೀಟೆಡ್ ಮತ್ತು ಕೂಲಿಂಗ್ ಸ್ಟೇರಿಂಗು ಕೊಡ್ತಾರೆ. ಸೊ ಯಾಕಂದರೆ ನೀವು ಡ್ರೈವ್ ಮಾಡ್ಬೇಕಾದ್ರೆ, ಸೊ ಚಳಿಗಾಲದಲ್ಲಿ ಆಗಲಿ ಇಲ್ಲ ಬೇಸಿಗೆಗಾಲದಲ್ಲಿ ನೀವು ಏನೋ ಸ್ವೆಟ್ ಆಗ್ತೀವಿ ಅಂದಾಗ ಕೂಲಿಂಗ್ ಆಪ್ಷನ್ಸ್ ಬರುತ್ತೆ. ಚಳಿಗಾಲದಲ್ಲಿ ನೀವೇನಾನ ಜಾಸ್ತಿ ಏನು ತುಂಬ ಕೋಲ್ಡ್ ಆಗ್ತಿದೆ ಅಂದಾಗ ಅವಾಗ ನಿಮಗೆ ಹೀಟಿಂಗ್ ಆಪ್ಷನ್ಸ್ ಕೂಡ ಬರುತ್ತೆ. ಸೊ ಇಲ್ಲಿ ಒಂದಷ್ಟು ಡ್ಯುಯಲ್ ಟಚ್ ಕೊಟ್ಟಿದ್ದಾರೆ ಲೆದರಲ್ಲಿ. ಸೊ ಬೀಜು ಮತ್ತು ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು, ಸ್ಟೇರಿಂಗಲ್ಲಿ ನಿಮ್ಗೆ ಡ್ಯುಯಲ್ ಕಲರ್ ಬರುತ್ತೆ. ಸೊ ಇಲ್ಲಿ ಬೀಜ್ ಕಲರ್ ಕೊಟ್ಟಿದ್ದಾರೆ, ವಿತ್ ನಿಮಗೆಲ್ಲ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಡ್ರೈವ್ ಮೋಡು ಅಷ್ಟೇ ನೀವು ನೋಡ್ತಾ ಇರ್ಬೋದು. ಡ್ರೈವ್ ಮೋಡಲ್ಲಿ ಇಲ್ಲಿ ಬಟನು ಒಂಥರ ಯೂನಿಕಾಗಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಈಕೋ, ನಾರ್ಮಲ್, ಸ್ಪೋರ್ಟ್ಸು, ಮೈ ಡ್ರೈವ್ ಅಂತ ಬೇರೆ ಬರುತ್ತೆ. ಸೊ ಹಾಗೆ ಸ್ನೋ ಕೂಡ ಆಪ್ಷನ್ಸ್ ಬರುತ್ತೆ. ಸೊ ಹಾಗೆ ನಿಮ್ಗೆ ರೇಂಜ್ ಕೂಡ ಚೇಂಜ್ ಆಗ್ತಾ ಇರೋದು ನೋಡ್ತಾ ಇರ್ಬೋದು. ಸೊ ಇಲ್ಲಿ ನೋಡಿ, ಈಕೋಗೆ ಬಂದರೆ 240 ಬರ್ತಾಯಿದೆ. ಸೊ ಹಾಗೆ ನಿಮ್ಗೆ ನಾರ್ಮಲ್ ಬಂದರೆ 233 ಬರ್ತಾಯಿದೆ. ಸೊ ಸ್ಪೋರ್ಟ್ಸಲ್ಲಿ ಬಂದರೆ 225. ಸೊ ಆಟೋಮೆಟಿಕ್ಕಾಗಿ ನಿಮ್ಗೆ ಏನಾಗುತ್ತೆ, ರೇಂಜ್ ಚೇಂಜ್ ಆಗ್ತಿದೆ. ಸ್ನೋಗೆ ಬಂದರೆ 233ನೇ 225 ಬರ್ತಾಯಿದೆ. ಸೊ ಆ ರೀತಿ ನಿಮಗೆ ಮೋಡ್ಸು ಇಲ್ಲೇ ಚೇಂಜ್ ಮಾಡ್ಕೋಬೋದು. ವಿತ್ ನಿಮಗೆ ಸ್ಟೇರಿಂಗ್ ವೀಲಲ್ಲಿ ನೀವು ಕಂಟ್ರೋಲ್ಸ್ ಬರೋದಾದ್ರೆ, ರೈಟ್ ಸೈಡಲ್ಲಿ ನಿಮ್ಗೆ ಏನು ಸಿಸ್ಟಮ್ ಬರುತ್ತಲ್ಲ, ಸೊ ಅದ್ರ ಕಂಟ್ರೋಲ್ಸ್ ಬರುತ್ತೆ. ಹಾಗೆ ವಾಯ್ಸ್ ಕಮೆಂಟ್ಸ್ದು ಆಗಲಿ, so volume up and down, track side button ಎಲ್ಲ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ವಿತ್ ಮೋಡ್ಸ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ಲೆಫ್ಟ್ ಸೈಡ್ ಬರೋದಾದ್ರೆ ನಿಮಗೆ ಅಡಾಸ್ ಫೀಚರು, ಸೊ ವಿತ್ ನಿಮಗೆ MID ಸ್ಕ್ರೀನ್ದು ಕಂಟ್ರೋಲ್ಸು, ಹಾಗೆ volume up and down, ಓಕೆ. ಮತ್ತು ಇದ್ರದ್ದು ನಿಮ್ಗೇನ MIDದು ಚೇಂಜಸ್ ಮಾಡಬೇಕು ಅಂದರೆ ಅದರದ್ದೆಲ್ಲ ಆಪ್ಷನ್ಸ್ ಇಲ್ಲೇ ಬರುತ್ತೆ. ಸೊ MIDದು ನೀವು ನೋಡ್ತಾ ಇರ್ಬೋದು. ವಿತ್ ನಿಮಗೆ ಲೆಫ್ಟ್ ಸೈಡಲ್ಲಿ ಸ್ಪೀಡೋಮೀಟರ್ ಬರುತ್ತೆ, ಹಾಗೆ ರೈಟ್ ಸೈಡಲ್ಲಿ ನಿಮ್ಮ ಚಾರ್ಜಿಂಗ್ ಎಷ್ಟು ಪರ್ಸೆಂಟೇಜು ಇಲ್ಲ ಏನಾಗಿದೆ ಅನ್ನೋದು ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಚಾರ್ಜಿಂಗ್ 53% ಇದೆ. ಲೆವೆಲ್ 1, ಲೆವೆಲ್ 2ನ ಅನ್ನೋದು ನಿಮಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ. ಸೊ ವಿತ್ ನೀವು ನೋಡ್ತಾ ಇರ್ಬೋದು, ಕರೆಂಟ್ ಟ್ರಿಪ್ಪು ಯಾವ ರೀತಿ ಬರುತ್ತೆ ಅನ್ನೋದು ಆಪ್ಷನ್ಸ್ ಬರುತ್ತೆ. ಸೊ ಏನು ಟೈಮಿಂಗ್ಸಲ್ಲಿ ಓಡಿದೆ ಗಾಡಿ ಅನ್ನೋದು ಸ್ವಲ್ಪ ಡೀಟೇಲ್ಸ್ ಕೂಡ ಬರುತ್ತೆ. ಸೊ ಹಾಗೆ ಆಫ್ಟರ್ ಚಾರ್ಜಿಂಗ್ ಆದಮೇಲೆ ಎಷ್ಟು ಕಿಲೋಮೀಟ್ರ್ ಓಡಿದೆ, ಸೊ ಸಿನ್ಸ್ ಲಾಸ್ಟ್ ರಿಸೆಟ್ ಆದಮೇಲೆ ಯಾವ ರೀತಿ ಓಡಿದೆ, ಮತ್ತು ಟೈರ್ ಪ್ರೆಷರ್ ಡಿಸ್ಪ್ಲೇ ಮಾನಿಟರಿಂಗ್ ಕೂಡ ನಿಮ್ಗೆ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ವಿತ್ ನಿಮಗೆ driver power distribution. So four wheel drive ಆಗಿರೋದ್ರಿಂದ ಸೊ ಪವರ್ ನಿಮಗೆ ರಿಯರ್ ವೀಲಲ್ಲಿ ಆಗುತ್ತಾ ಇಲ್ಲ ಫ್ರಂಟ್ ವೀಲಲ್ಲಿ ಆಗುತ್ತಾ, ಸೊ ಬ್ಯಾಟ್ರಿದು ನಿಮಗೆ ಎಲ್ಲ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಸೊ ಇದೆಲ್ಲ ನಮಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ವಿತ್ ನಿಮ್ಗೆ ಇಲ್ಲಿ ರೇಂಜ್ ಕೂಡ ಇಲ್ಲೇ ಡಿಸ್ಪ್ಲೇ ಆಗ್ತಾಯಿದೆ. ಸೊ ನೋಡ್ತಾ ಇರ್ಬೋದು. ಸೊ ಓವರಾಲ್ ನಿಮಗೆ ಸೆಂಟ್ರದ್ದು 12.2 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ವಿತ್ ನಿಮ್ಗೆ ಇಲ್ಲಿ ಕರ್ವ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಓವರಾಲ್ ನಿಮಗೆ ಕನೆಕ್ಟೆಡೇ ಬರುತ್ತೆ. ಸೊ ವಿತ್ ಕರ್ವು ಬರುತ್ತೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮ್ಗೆ ಇಲ್ಲಿ ನ್ಯಾವಿಗೇಷನ್ ಬೇಕು ಅಂದರೆ ಮ್ಯಾಪ್ಸ್ದು ಬರುತ್ತೆ. ಸೊ ಮ್ಯಾಪ್ ನ್ಯಾವಿಗೇಷನ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇಟ್ಕೋಬೋದು. ಸೊ ನಮ್ಮ ಮ್ಯಾಪ್ ವ್ಯೂ ಕೂಡ ಚೇಂಜಸ್ ಮಾಡ್ಕೋಬೋದು. ಸೊ ಹಾಗೆ ನಿಮಗೆ FM ಕೂಡ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ FM ಯಾವ ರೀತಿ ಬೇಕೋ ನಿಮಗೆ FM changes ಕೂಡ ಮಾಡ್ಕೋಬೋದು. EV battery options ನಿಮಗೆ ಡಿಸ್ಟೆನ್ಸ್ ಎಂಪ್ಟಿ, ಸೊ ಎಷ್ಟು ನಿಮ್ಗೆ ಬ್ಯಾಟ್ರಿ ಪರ್ಸೆಂಟೇಜ್ ಇದೆ, ಸೊ ನೆಕ್ಸ್ಟು ನಿಮ್ಗೆ ಚಾರ್ಜಿಂಗ್ ಸ್ಟೇಷನ್ ಎಷ್ಟು ಕಿಲೋಮೀಟ್ರಲ್ಲಿದೆ, ಸೊ ಅದೆಲ್ಲ ನಿಮಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, next charging near by charging station ಎಲ್ಲಿದೆ ಅಲ್ಲಿ ನೀವು ಇದೆ ಏನು ಮ್ಯಾಪ್ಸ್ ಹಾಕೊಂಡು ನೀವು ಹೋಗ್ಬೋದು. ಹಾಗೆ ನಿಮ್ಗೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ನೋಡ್ತಾ ಇರ್ಬೋದು, ನಿಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ಯಾವ ಯಾವ ರೀತಿ ಆಗಿದೆ. ಸೊ ಡ್ರೈವಿಂಗಲ್ಲಾಗಿದೆ, ಗಾಡಿ ನಿಲ್ಸಿರೋದ್ರಿಂದ ಡ್ರೈವಿಂಗಲ್ಲಿ ತೋರಿಸ್ತಾ ಇಲ್ಲ. ಸೊ ಎಲೆಕ್ಟ್ರಾನಿಕ್ಸಲ್ಲಿ ಸಮ್ ನೀವು ನೋಡ್ತಾ ಇರ್ಬೋದು, ಇವಾಗ ಗಾಡಿ ಸ್ಟೇರಿಂಗ್ ಎಲೆಕ್ಟ್ರಾನಿಕ್ಸ್ ಏನೇನು ಐಟಮ್ಸ್ ಇದೆಯಲ್ಲ, ಸೊ ಅದರಲ್ಲಿ ಎಷ್ಟು ಕನ್ಸಂಪ್ಷನ್ ಆಗಿದೆ. ಹಾಗೆ ಕ್ಲೈಮೇಟ್ ಬಂದು ನಿಮಗೆ AC ಕನ್ಸಂಪ್ಷನು, ACಯಲ್ಲಿ ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಕನ್ಸಂಪ್ಷನ್ ಆಗ್ತಾಯಿದೆ ಅನ್ನೋದು ನಿಮ್ಗೆ ಡೀಟೇಲ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ಓವರಾಲ್ ನಿಮಗೆ ಚಾರ್ಜಿಂಗ್ ಲಿಮಿಟು ನೀವು ಸೆಟ್ ಮಾಡ್ಕೋಬೋದು ಇಲ್ಲೇ ಆಪ್ಷನ್ಸು. ಸೊ ವಿತ್ ಸೆಟ್ಟಿಂಗ್ಸ್ ಕೂಡ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು phone connection, phone projection, voice memo, ಹಾಗೆ car wash mode. So car wash mode ನೀವು ನೋಡ್ತಾ ಇರ್ಬೋದು. ಸೊ ಕಾರ್ ವಾಶ್ ಮೋಡು ನೀವೇನನ್ನ ಆನ್ ಮಾಡಿದ್ರೆ, ಒಂದು ನಿಮಿಷ ರೀ. ಸೊ ಸಪೋಸ್ ನೋಡಿ, ಕಾರ್ ವಾಶ್ ಮೋಡ್ ಆನ್ ಮಾಡ್ತೀನಿ ನಾವು ಇವಾಗ ಸ್ಟಾರ್ಟು. ಇದೇನ ನೀವು ಆಟೋಮೆಟಿಕ್ ಕಾರ್ ವಾಶ್ ಮೋಡ್ಗೆ ನೀವು ಆನ್ ಮಾಡಿರ್ತೀರ ಅಂದ್ಕೊಳ್ಳಿ. ಸೊ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ. ಇವಾಗ ಸಪ್ರೇಟ್ ಇಲ್ಲೆಲ್ಲ ಮ್ಯಾನ್ಯಲ್ ಇದೆ. ಸೊ ಸಪ್ರೇಟ್ ಯಾವುದನ್ನ ಆಟೋಮೆಟಿಕ್ ಕಾರ್ ವಾಶ್ಗೆ ಹೋಗ್ಬೇಕಾದ್ರೆ ನೀವು ಸ್ಟಾರ್ಟ್ ಕೊಟ್ಟರೆ ಸಾಕು. So when car wash mode, please follow automatic car wash instruction for gear shift use ಅಂತಲೂ ಇದೆ. ಸೊ ನಾರ್ಮಲ್ ನೀವು ನ್ಯೂಟ್ರಲ್ಗೆ ಹಾಕಿದ್ರೆ ಸಾಕು, ಸೊ ಆಟೋಮೆಟಿಕಾಗಿ ಮೂವ್ಮೆಂಟ್ ಆಗ್ತಿದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸ್ಟಾರ್ಟ್ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಸನ್ ರೂಫ್ ಏನೋ ಓಪನ್ ಆದರೆ ಕ್ಲೋಸ್ ಆಗುತ್ತೆ. ಸೊ ಸೈಡು ಮಿರರು ನೋಡ್ತಾ ಇರ್ಬೋದು, ಸೈಡ್ ಮಿರರ್ ಆಟೋಮೆಟಿಕ್ಕಾಗಿ ಫೋಲ್ಡ್ ಆಯಿತು. ಸೊ ಎಂಡ್ ಕೊಟ್ಟರೆ ಏನಾಗುತ್ತೆ, ಸೊ ಆಟೋಮೆಟಿಕ್ಕಾಗಿ ನೋಡಿ ಸೈಡ್ ಮಿರರ್ ಓಪನ್ ಆಯಿತು. ಸೊ ಇದೇನಾಗುತ್ತೆ ಅಂದರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಬೇರೆ ಕಡೆ ಏನಾನ ಆಟೋಮೆಟಿಕ್ ಕಾರ್ ವಾಶ್ಗೆ ಹೋದಾಗ ಅದೆಲ್ಲ ತುಂಬ ಯೂಸೇಜ್ ಆಗುತ್ತೆ. ಸೊ MID ಸ್ಕ್ರೀನಲ್ಲೂ ತುಂಬ ಹೆವಿ ಆಗಿದೆ ಆಪ್ಷನ್ಸ್ಗಳು ಅಂತಲೇ ಹೇಳ್ಬೋದು. ಸೊ ವೆದರ್ದು, ಕ್ಯಾಲೆಂಡ್ರದ್ದು, ಸ್ಪೋರ್ಟ್ಸು, ವಾಲೆಟ್ ಮೋಡು. ವಾಲೆಟ್ ಮೋಡ್ ಬೇರೆ ಯಾರಿಗಾನ ಕೊಟ್ಟಾಗ ನಿಮಗೆ MID screen use ಮಾಡೋದೇ ರೀತಿ ಆನ್ ಮಾಡಿದ್ರೆ, ನೀವು ಯಾವುದು ಪಾಸ್ಕೋಡ್ ಹಾಕಿದ್ರೆ ಮಾತ್ರ MID screen use ಮಾಡೋದು. ಅವ್ರು ಏನನ್ನ ನೀವು ಸಿಸ್ಟಮ್ ಯೂಸ್ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ, ಸೊ ಅದೆಲ್ಲ ಯೂಸ್ ಮಾಡೋಕ್ಕಾಗೋದಿಲ್ಲ. ಹಾಗೆ ವೆಹಿಕಲ್ ಡಯಾಗ್ನೋಸ್ಟಿಕ್ಕು, ಅದು ನಿಮಗೆ ಕಿಯಾ ಕನೆಕ್ಟು ನೀವು ಕನೆಕ್ಟ್ ಮಾಡಿದ್ರೆ ಅದರಲ್ಲೆಲ್ಲ ಬರುತ್ತೆ. ಹಾಗೆ ನೋಟಿಫಿಕೇಷನ್ಸು, ಹಾಗೆ ಆನ್ಲೈನ್ ಇಮೇಲು, ಸೊ ಇದರಲ್ಲಿ ಇಮೇಲು ಅವೆಲ್ಲ ಬರುತ್ತೆ. ವಿತ್ ನಿಮಗೆ 360 ಡಿಗ್ರಿ ಕ್ಯಾಮ್ರಾ ವ್ಯೂ ಕೂಡ ನೋಡ್ತಾ ಇರ್ಬೋದು. ಸೊ ಯಾವ ರೀತಿ ಇದೆ ಅಂತ. ಫ್ರಂಟ್ ವ್ಯೂ ಇದು, ಇದು ಸೈಡ್ ವ್ಯೂ, ಇದು ಫುಲ್ ಸರೌಂಡಿಂಗ್ಸ್ ವ್ಯೂ. ಸೊ ನಿಮಗೆ ಫುಲ್ 3D view ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಸೆಟ್ಟಿಂಗ್ಸು ಕೂಡ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಸೆಟ್ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ತುಂಬ ಸಖತ್ತಾಗಿದೆ ವಿತ್ ಕೂಲ್ ಫೀಚರ್ಸು. ಹಾಗೆ ನಿಮಗೆ ಇಲ್ಲಿ AC controls ಬರೋದಾದ್ರೆ, ಸೊ AC ಕಂಟ್ರೋಲ್ಸಲ್ಲಿ ನಿಮಗೆ ಡ್ಯುಯಲ್ ಕ್ಲೈಮೇಟ್ ಝೋನ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಲೆಫ್ಟ್ ಸೈಡಲ್ಲಿ ಪ್ಯಾಸೆಂಜರ್ಸ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕ್ಲೈಮೇಟ್ ಸೆಟ್ ಮಾಡ್ಕೋಬೋದು. ಸೊ ನೋಡಿ, ಈ ಟೆಂಪ್ರೇಚರು ಇಲ್ಲಿ ಪ್ಯಾಸೆಂಜರ್ಸ್ ಬರುತ್ತೆ. ಸೊ ಇಲ್ಲಿ ಡ್ರೈವರ್ಗೆ, ಸೊ ಡ್ರೈವರ್ಗೆ ನೋಡ್ತಾ ಇರ್ಬೋದು, ಸಪ್ರೇಟ್ ನಾಬ್ ಕೊಟ್ಟಿದ್ದಾರೆ. ಈ ನಾಬು ಅಂತೂ ಒಂಥರ ಸಖತ್ತಾಗಿದೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ AC controls ಮಾಡ್ಕೋಬೋದು. ಡ್ರೈವರ್ ಓನ್ಲಿ ಮೋಡು ಕೂಡ ಇದೆ. ಸೊ ಡ್ರೈವರ್ ಓನ್ಲಿ ಮೋಡ್ ಅಂದರೆ ನಿಮಗೆ ಡ್ರೈವರ್ ಮಾತ್ರ ಡ್ರೈವ್ ಮಾಡ್ತಾರೆ, ಒಂದು ಸೈಡ್ ಮಾತ್ರ ಯೂಸ್ ಆಗುತ್ತೆ, ಲೆಫ್ಟ್ ಸೈಡ್ ಯೂಸ್ ಆಗೋದಿಲ್ಲ. ಸೊ ವಿತ್ ನಿಮಗೆ ಏನೇನು ಬೇಕು, ನಿಮಗೆ ಫ್ರಂಟು ಬ್ಲೋವರ್ದು ಕನೆಕ್ಷನು ಮತ್ತು ಆಟೋ ಕ್ಲೈಮೇಟ್ ಕಂಟ್ರೋಲು, ಸೊ ಇಂಟೀರಿಯರ್ದು ಅವೆಲ್ಲ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ. ನಿಮ್ಗೆ ಫ್ಯಾನ್ ಸ್ಪೀಡ್ ಕೂಡ ಇಲ್ಲಿ ನಿಮ್ಗೆ ಇಲ್ಲೇ ಬರುತ್ತೆ. ಸೊ ವಿತ್ ನಿಮಗೆ AC ಫ್ರಂಟಲ್ಲಿ ಬೇಕಾ, ಇಲ್ಲ ಡ್ಯುಯಲ್ ಕ್ಲೈಮೇಟ್ ಬೇಕಾ, ಇಲ್ಲ ಬ್ಲೋವರ್ ಸ್ಪೀಡ್ ಬೇಕಾ, ಅದೆಲ್ಲ ಸೆಟ್ ಇಲ್ಲೇ ಮಾಡ್ಕೋಬೋದು. ಸೊ ವಿತ್ ನಿಮಗೆ ಇಲ್ಲಿ ಇನ್ನೊಂದು ಆಪ್ಷನ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನ್ಯಾವಿಗೇಷನ್ಸ್ ಆಫ್ ಮಾಡಿದ್ರೆ, so home, map, search, track seed, media settings ಎಲ್ಲ ಇಲ್ಲೇ ಬರುತ್ತೆ. ನಿಮ್ಗೆ ಅದು ಬೇಡ, ACದು ಮಾತ್ರ ಬೇಕು ಅಂದರೆ ACದು ಮಾತ್ರ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಇಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ವಿತ್ AC controls ಎಲ್ಲ ಸಖತ್ತಾಗಿದೆ. ಹಾಗೆ ಹಜಾರ್ಡ್ದು ಬಟನ್ಸ್ ಕೂಡ ನೀವು ನೋಡ್ತಾ ಇರ್ಬೋದು, ಫಿಸಿಕಲ್ ಟಚ್ಚು ಸಖತ್ ಫೀಲ್ ಆಗುತ್ತೆ. ಸೊ ಹಾಗೆ ನಿಮಗೆ ಸೆಂಟ್ರ್ ಕನ್ಸೋಲ್ಗೆ ಬರೋದಾರೆ, ಇದೊಂಥರ ಲಕ್ಸುರಿಯಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ ಬಟನು ಸಖತ್ತಾಗಿದೆ. ವಿತ್ ನಿಮ್ಗೆ ಇಲ್ಲಿ ಇಲ್ಯುಮಿನೇಷನ್ದು ಕೂಡ ಟಚ್ ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಇಲ್ಲಿ seat ventilations options, seat ventilation ನಿಮಗೆ ಬೋತ್ ಕೂಲ್ ಆ್ಯಂಡ್ ಹಾಟ್ ಎರಡೂ ಕೂಡ ಬರುತ್ತೆ. ಸೊ ಹಾಗೆ ಸ್ಟೇರಿಂಗ್ ವೀಲ್ದು ನಿಮ್ಗೆ ಹೇಳಿದೆ ನೋಡಿ, ಸ್ಟೇರಿಂಗ್ ವೀಲ್ದು ಹೀಟ್ ಆ್ಯಂಡ್ ಕೂಲ್ ಆಪ್ಷನ್ಸ್ ಕೂಡ ಇಲ್ಲಿ ಆನ್ ಮಾಡಿದ್ರೆ ನೀವು ಆನ್ ಮಾಡ್ಕೋಬೋದು, ಆಫ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಕೂಲಿಂಗ್ ಆಪ್ಷನ್ಸು ಎಲ್ಲ ಆಫ್ ಕೂಡ ಮಾಡ್ಕೋಬೋದು ನಾವು. ಸೊ ವಿತ್ ಇಲ್ಲಿ ನೀವು ರಿವರ್ಸು, ಸೊ ನೀವು ನೋಡ್ತಾ ಇರ್ಬೋದು, ರಿವರ್ಸ್ ಕೂಡ ಮಾಡ್ಕೋಬೋದು ಮತ್ತು ನ್ಯೂಟ್ರಲ್ ಕೂಡ ಮಾಡ್ಕೋಬೋದು, ಡ್ರೈವ್ ಕೂಡ ಮಾಡ್ಕೋಬೋದು. ಸೊ ಹಾಗೆ auto hold options, parking assist, so ಇದೆಲ್ಲ ಇಲ್ಲೇ ಬರುತ್ತೆ ನಿಮಗೆ. 360 ಡಿಗ್ರಿ ಕ್ಯಾಮ್ರಾ ಬಟನ್ನು, ಹಾಗೆ ನಿಮಗೆ ಕಪ್ ಹೋಲ್ಡ್ರದ್ದು ಎರಡು ಕಪ್ ಹೋಲ್ಡ್ರ್ ಇಡೋಷ್ಟು ಸ್ಪೇಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ನಿಮ್ಗೊಂದು ಇಲ್ಲೊಂದು ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ವಿತ್ ವೈರ್ಲೆಸ್ ಚಾರ್ಜರ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮ್ಗೆ ಇಲ್ಲಿ ಒಂದು ಸಾಫ್ಟ್ ಟಚ್ಚು ಆರ್ಮ್ರೆಸ್ಟ್ ಬರುತ್ತೆ. ಗ್ಲೋ ಬಾಕ್ಸು ಅಷ್ಟೇ, ನೀವು ನೋಡ್ತಾ ಇರ್ಬೋದು. ಸೊ ಡೀಸೆಂಟ್ ಎನಫ್ ಅಂತಲೇ ಹೇಳ್ಬೋದು. ಸೊ ಆರಾಮಾಗಿದೆ.
ಇತ್ತು ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, GT line badging ಕೂಡ ಬರುತ್ತೆ. ಹಾಗೆ ಇಲ್ಲೊಂದಷ್ಟು ಟೆಕ್ಸ್ಚರ್ದು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಟೆಕ್ಸ್ಚರ್ದು ಫುಲ್ ಲುಕ್ ಎನ್ಹಾನ್ಸ್ ಮಾಡೋಕ್ಕೆ ಟೆಕ್ಸ್ಚರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಯುಮಿನೇಷನ್ ಲ್ಯಾಂಪ್ ಫುಲ್ ಇಲ್ಲಿ ಕಂಟಿನ್ಯೂಷನ್ ಆಗಿದೆ. ವಿತ್ ಸೈಡಲ್ಲಿ AC vents ಬರುತ್ತೆ. ಹಾಗೆ ನಿಮಗೆ ಗ್ಲೋ ಬಾಕ್ಸ್ ನೋಡಿದ್ರೆ, ಸೊ ಸ್ಪೇಸ್ ಅಂತೂ ಹ್ಯೂಜ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ ಸ್ಪೇಸು. ಹಾಗೆ ನಿಮಗೆ ಸನ್ ವೈಸರ್ ಬರೋದಾದ್ರೆ ನಿಮಗೆ ಪ್ಯಾಸೆಂಜರ್ ಸೈಡಲ್ಲಿ ವ್ಯಾನಿಟಿ ಮಿರರ್ ಜೊತೆಗೆ ಕ್ಲೋಸ್ ಎಂಡ್ ಆಪ್ಷನ್ಸ್ ಬರುತ್ತೆ. ವಿತ್ ಲೈಟ್ ಕೂಡ. ಲೈಟು ನಿಮಗೆ ನೋಡ್ತಾ ಇರ್ಬೋದು. ಬೇರೆ ಗಾಡಿಗಳು ಏನಾಗುತ್ತೆ ಅಂದರೆ ಸ್ವಿಚ್ ಕೊಡೋದಿಲ್ಲ. ನಾರ್ಮಲ್ ಇಲ್ಲಿ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಲೈಟ್ ಆನ್ ಆಗುತ್ತೆ. ಸೊ ನೀವು ಬೇಕು ಅಂದರೆ ಆನ್ ಮಾಡ್ಕೋಬೋದು, ಬೇಡ ಅಂದರೆ ಇದು ಮಾಡ್ಬೋದು. ಸೊ ಇದರಲ್ಲಿ ನೋಡ್ತಾ ಇರ್ಬೋದು, GT line ಆಗಿರೋದ್ರಿಂದ ಫುಲ್ ಇಂಟೀರಿಯರ್ ಎಲ್ಲ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಬ್ಲ್ಯಾಕಲ್ಲೇ ಕೊಟ್ಟಿದ್ದಾರೆ. ಸೊ ಡ್ರೈವರ್ ಸೈಡ್ ಸನ್ ವೈಸರ್ ಬರೋದಾದ್ರೆ, ಸೊ ಡ್ರೈವರ್ ಸೈಡಲ್ಲಿ ನಿಮಗೆ ವ್ಯಾನಿಟಿ ಮಿರರ್ ಆಪ್ಷನ್ಸ್ ಬರುತ್ತೆ. ಸೊ ವಿತ್ ನಿಮ್ಗೆ ಇಲ್ಲಿ ಲೈಟ್ ಆಪ್ಷನ್ಸ್ ಕೂಡ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ಸೆಂಟ್ರ್ IRVM ಬರೋದಾದ್ರೆ ನಿಮಗೆ ಆಟೋ IRVM ಬರುತ್ತೆ. ಸೊ ವಿತ್ ಸಖತ್ತಾಗಿದೆ. ಹಾಗೆ ನಿಮ್ಗೆ ಇಲ್ಲಿ ಕಿಯಾ ಕನೆಕ್ಟ್ ಬಟನ್ನು, SOS button, ಹಾಗೆ ನಿಮಗೆ ಲೈಟ್ ಆಪ್ಷನ್ಸು ಕೂಡ ಇಲ್ಲೇ ನೋಡಿ. ಇಲ್ಲಿ ಸೆನ್ಸರ್ ಟಚ್ಚು ಏನು ಗುರು, ಸಖತ್ತಾಗಿದೆ. ಸೊ ತುಂಬ ಕಾಣಿಸುತ್ತೆ. ಇದು ಡೋರ್ ಏನಾನ ಓಪನ್ ಮಾಡಿದಾಗ ಲೈಟ್ ಆನ್ ಆಗೋ ರೀತಿ ಬರುತ್ತೆ. ಸೊ ಇದು ನಾರ್ಮಲ್ಲು. ಎರಡು ಆನ್ ಮಾಡಬೇಕು ಅಂದರೆ ಆನ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ಒಂದು ಮಾತ್ರ ಟಚ್ ಮಾಡಿದ್ರೆ ನೋಡಿ, ಆ ಲೈಟ್ ಮೇಲೆ ಟಚ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಸೊ ವಿತ್ ನಿಮಗೆ ಸನ್ರೂಫ್ ಕೂಡ ಆಪ್ಷನ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಾರ್ಮಲಾಗಿ ಒಂದು ಡೀಸೆಂಟಾಗಿ ಆರಾಮಾಗಿ ಒಬ್ಬರು ನಿಂತ್ಕೊಳ್ಳೋ ಅಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಸನ್ರೂಫು. ಸೊ ನೀವು ನೋಡ್ತಾ ಇರ್ಬೋದು, ಟೈಪ್ ಸಿ ಪೋರ್ಟ್ ಚಾರ್ಜಿಂಗ್ ಇಲ್ಲೇ ಕೊಟ್ಟಿದ್ದಾರೆ. ಎರಡು ಟೈಪ್ ಸಿ ಪೋರ್ಟ್ ಚಾರ್ಜಿಂಗ್ ಬರುತ್ತೆ. ವಿತ್ ನಿಮ್ಗೆ ಫಾಸ್ಟ್ ಚಾರ್ಜಿಂಗ್ ಬೇಕು ಅಂದರೆ ಫಾಸ್ಟ್ ಚಾರ್ಜಿಂಗ್ ಆನ್ ಮಾಡ್ಕೋಬೋದು. ಹಾಗೆ ಫಾಸ್ಟ್ ಚಾರ್ಜಿಂಗ್ ಬೇಡ ಅಂದರೆ ನಾರ್ಮಲ್ ಆನ್ ಮಾಡ್ಕೋಬೋದು. ಸೊ ಇಲ್ಲಿ ನಿಮಗೆ ಇಲ್ಲೂ ಒಂದು ಟೈಪ್ ಸಿ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಹಾಗೆ 12 ವೋಲ್ಟ್ಸ್ದು ಒಂದು ಸಾಕೆಟ್ ಕೂಡ ಇಲ್ಲೇ ಬರುತ್ತೆ. ಸೊ ಇಲ್ಲಿ ನಿಮ್ಗೆ ಒಂದಷ್ಟು ಸ್ಪೇಸ್ ಇಟ್ಕೊಳ್ಳೋಕ್ಕೆ ಜಾಗ ಇದೆ. ಸೊ ಏನಾದರೂ ನೀವು ಇಟ್ಕೋಬೋದು ಆರಾಮಾಗಿ. ಸೊ ಪ್ಯಾಸೆಂಜರ್ ಸೈಡಿಂದ ನಿಮ್ಗೆ ಆರಾಮಾಗಿ ರೀಚ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಈ ಕಡೆ ಸೈಡಿಂದ ನಿಮ್ಗೆ ಆರಾಮಾಗಿ ರೀಚ್ ಆಗುತ್ತೆ. ಡ್ರೈವರ್ ಸೈಡ್ಗೆ ಅಷ್ಟೊಂದು ರೀಚ್ ಮಾಡೋಕ್ಕೆ ಇದು ಕೊಟ್ಟಿಲ್ಲ. ಸೊ ನಿಮ್ಗೆ ರಿಯರ್ ಸೈಡಿಂದ ನೀವು ನೋಡ್ತಾ ಇರ್ಬೋದು, ಡ್ಯಾಶ್ ಬೋರ್ಡ್ ವ್ಯೂ ಯಾವ ರೀತಿ ಇದೆ ಅಂತ. ಲುಕ್ ಅಂತೂ ತುಂಬ ಮಸ್ತಾಗಿ ಕಾಣಿಸುತ್ತೆ. ವಿತ್ ಒಂಥರ ಪ್ರೀಮಿಯಂ ಗಾಡಿ, ಯಾವುದೋ ಒಂದು 1 ಕೋಟಿ, 2 ಕೋಟಿ ಗಾಡೀಲಿ ಲುಕ್ ಕೊಟ್ಟಿದ್ದಾರಲ್ಲ, ಸೊ ಆ ರೀತಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಫ್ರಂಟಲ್ಲೂ ಅಷ್ಟೇ ಸ್ಪೀಕರ್ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮ್ಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, HD heads up display ಕೂಡ ಬರ್ತಾಯಿದೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೆಡ್ಸ್ ಅಪ್ ಡಿಸ್ಪ್ಲೇ. ನೋಡಿ, ಸ್ಪೀಡ್ ಲಿಮಿಟ್ ಏನಾನ ಇದ್ದರೆ ನಿಮ್ಗೆ ಅಲ್ಲೇ ಕಾಣಿಸುತ್ತೆ. ನೋಡಿ, 60 ಸ್ಪೀಡ್ ಲಿಮಿಟ್ ತೋರಿಸ್ತಾ ಇದೆ. ಸೊ ವಿತ್ ನಿಮ್ಗೆ 0 ಕಿಲೋಮೀಟ್ರ್ ಏನೋ ಆಪ್ಷನ್ಸ್ ಬರುತ್ತಲ್ಲ, ಸೊ ಅದೇನಾಗುತ್ತೆ ನಿಮಗೆ ಅಂದರೆ, ಸೊ ಏನು ಫ್ರಂಟ್ ವಿಂಡ್ಶೀಲ್ಡ್ ಇದೆಯಲ್ಲ, ವಿಂಡ್ಶೀಲ್ಡಲ್ಲೇ ಡಿಸ್ಪ್ಲೇ ಆಗುತ್ತೆ. ಸೊ ಅದು ನಿಮಗೆ ನೋಡೋ ಅವಶ್ಯಕತೆ ಇರೋದಿಲ್ಲ. ಸೊ ರೋಡಲ್ಲೇ ಕಾಣಿಸ್ತಾ ಇರುತ್ತೆ ನಿಮಗೆ. ರೋಡು ನೋಡ್ತಾ ಇದ್ದರೆ ನಿಮ್ಗೆ ಅಲ್ಲೇ ಕಾಣಿಸ್ತಾ ಇರುತ್ತೆ ಅದು.
ಸೊ ರಿಯರ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರಲ್ಲಿ ಡೋರ್ ವೆಂಟ್ಸ್ ಬರೋದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲೂ ರಿಯರ್ ಸೈಡಲ್ಲಿ ನಿಮಗೆ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ. ಸೊ ವಿತ್ ನಿಮಗೆ ಮೆರಿಡಿಯನ್ ಸರೌಂಡಿಂಗ್ಸು ಆಪ್ಷನ್ಸ್ ಕೂಡ ಬರುತ್ತೆ. ಹಾಗೆ 1 ಲೀಟರ್ ಬಾಟಲ್ ಹೋಲ್ಡ್ ಸ್ಪೇಸ್ ಕೂಡ ಬರುತ್ತೆ. So hot and up and down mirror button options with ನಿಮ್ಗೆ ಸಾಫ್ಟ್ ಟಚ್ ಕೂಡ ಬರುತ್ತೆ. ಹಾಗೆ ನಿಮಗೆ ಡೋರ್ ಹ್ಯಾಂಡಲ್ಸು, ಸೊ ನೋಡ್ತಾ ಇರೋ ಸಿಲ್ವರ್ ಟಚ್ ಬರುತ್ತೆ ಸೊ ಡೋರ್ ಹ್ಯಾಂಡಲ್ಸಲ್ಲಿ. ಸೊ ವಿತ್ ನಿಮಗೆ ಸೀಟು ಬರೋದಾರೆ ಆರಾಮಾಗಿ ನೀವು ಸೀಟು ವಿತ್ ರೀಕ್ಲೈನು. ಸೊ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ರೀಕ್ಲೈನ್ ಕೂಡ ಆಪ್ಷನ್ಸ್ ಬರುತ್ತೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ರೀಕ್ಲೈನ್ ಕೂಡ ಮಾಡ್ಕೋಬೋದು. ಸೊ ರೀಕ್ಲೈನ್ ಮಾಡ್ಕೊಂಡು ನೀವು ಆರಾಮಾಗಿ ಕುತ್ಕೋಬೋದು. ಸೊ ಒಂದು ಲಾಂಗ್ ಡ್ರೈವ್ ಹೋಗ್ಬೇಕಾದ್ರೆ ನಿಮಗೆ ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಡ್ರೈವ್ ಮಾಡ್ತಾಯಿದ್ರೆ ಆರಾಮಾಗಿ ಕುತ್ಕೋಬೋದು. ವಿತ್ ನಿಮ್ಗೆ ಥೈ ಸಪೋರ್ಟು ಅಷ್ಟೇ, ಥೈ ಸಪೋರ್ಟು ತುಂಬ ಸಖತ್ತಾಗಿದೆ. ವಿತ್ ನಿಮಗೆ ಹೆಡ್ರೂಮು ಅಷ್ಟೇ ತುಂಬ ಸಫಿಷಿಯೆಂಟ್ ಎನಫ್ ಇದೆ. ಹಾಗೆ ನಿಮಗೆ ಮೂರು ಜನ ಪ್ಯಾಸೆಂಜರ್ಸ್ಗೂ ಹೆಡ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದು ಸೆಂಟ್ರು ನಿಮಗೆ ಸೆಂಟ್ರ್ ಪ್ಯಾಸೆಂಜರ್ ಸೆಂಟ್ರು ನೋಡ್ತಾ ಇರ್ಬೋದು, ನಿಮಗೆ ಆರ್ಮ್ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ವಿತ್ ಕಪ್ ಹೋಲ್ಡ್ರು ಅಷ್ಟೇ, ಕಪ್ ಹೋಲ್ಡ್ರು ಆಪ್ಷನ್ಸ್ ಕೂಡ ಬರುತ್ತೆ. ಇಲ್ಲ ಫೋನ್ ಇಟ್ಕೋಬೋದು ಅಂದರೆ ಫೋನ್ ಕೂಡ ಇಟ್ಕೋಬೋದು. ಹಾಗೆ ನಿಮಗೆ ರಿಯರ್ ಸೈಡು ನಿಮಗೆ ಇದು ಓಪನ್ ಆಗುತ್ತೆ. ಸೊ ನೀವು ಬೂಟ್ಗೆ ಆರಾಮಾಗಿ ರೀಚ್ ಮಾಡ್ಕೋಬೋದು. ಏನಾನ ನೀವು ಐಟಮ್ಸ್ ಗಿಟಮ್ಸ್ ಹೀಗೆ ಗಾಡಿನೇ ಸ್ಟಾಪ್ ಮಾಡ್ದೇ ಹಾಗೆ ತೊಗೋಬೋದು. ವಿತ್ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಐಸೋಫಿಕ್ಸ್ ಚೈಲ್ಡ್ ಮೌಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮಗೆ ಇಲ್ಲಿ ಲೈಟ್ ಕೂಡ ಆಪ್ಷನ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, LED lights ಕೂಡ ಆಪ್ಷನ್ಸ್ ಬರುತ್ತೆ. ಸೊ ವಿತ್ ನಿಮಗೆ ಡೋರ್ ಪಾಕೆಟ್ಸಲ್ಲಿ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಫುಲ್ಲು ಒಂಥರ ಹಾರ್ಡ್ ಟಚ್ ಕೊಟ್ಟಿದ್ದಾರೆ. ವಿತ್ ಇಲ್ಲಿ ಡೋರ್ ಪಾಕೆಟ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಈ ಡೋರ್ ಸೈಡಲ್ಲಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡು ಕಡೆನೂ ನಿಮಗೆ ಡೋರ್ ಪಾಕೆಟ್ಸಲ್ಲಿ ಕೊಟ್ಟಿದ್ದಾರೆ. ಹಾಗೆ ಎಸಿ ವೆಂಟ್ಸ್ ಕೂಡ ನಿಮಗೆ ಎಸಿ ವೆಂಟ್ಸ್ ಏನಾಗಿದೆ ಅಂದರೆ, ನಿಮಗೆ ಮೇಲ್ಗಡೆ ಸನ್ರೂಫ್ ಕೊಟ್ಟಿರೋದ್ರಿಂದ ನಿಮಗೆ ಸೈಡ್ ಪಿಲ್ಲರಲ್ಲೇ ಎಸಿ ವೆಂಟ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಆನ್ ಬೇಕು ಅಂದರೆ ಆನ್ ಮಾಡ್ಕೋಬೋದು, ಆಫ್ ಬೇಕು ಅಂದರೆ ಆಫ್ ಮಾಡ್ಕೋಬೋದು. ಸೊ ಹಾಗೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ವಿತ್ ನಿಮ್ಗೆ ಇಲ್ಯುಮಿನೇಷನ್ ಲ್ಯಾಂಪ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಸೊ ಫ್ರಂಟಲ್ಲಿ ಮತ್ತು ರಿಯರ್ ಸೈಡಲ್ಲಿ ಎಲ್ಲ ಕಡೆ ನಿಮಗೆ ಇಲ್ಯುಮಿನೇಷನ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಸೊ ಓವರಾಲ್ ನೀವು ನೋಡೋದ್ರೆ ಎಕ್ಸ್ ಶೋರೂಮ್ ಪ್ರೈಸ್ ಬಂದು 65 ಲ್ಯಾಕ್ಸ್ ಬರುತ್ತೆ. ಸೊ ಯಾರ್ಯಾರು ಕೆಲವೊಬ್ಬರು ಪ್ರೀಮಿಯಂ ಬ್ರ್ಯಾಂಡ್ಗೆ ಹೋಗ್ದು ಹೋಗೋ ತುಂಬ ಕಾಸ್ಟ್ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆಲ್ಲ ನಿಮ್ಗೆ ಒಳ್ಳೆ ಚಾಯ್ಸ್ ಅಂತಲೇ ಹೇಳ್ಬೋದು. ಸೊ ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.